Hi friends, welcome back to Maitri's Cooking and Creations. ನಾನು ಈಗಾಗಲೇ ಮೈತ್ರೀಸ್ ಹೋಮ್ ಪ್ರಾಡಕ್ಟ್ ಬಗ್ಗೆ ನಿಮಗೆ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಲ್ವ. ನೋಡಿ, ಇವಾಗ ಗಣೇಶನ ಹಬ್ಬದ ಸಲುವಾಗಿ ಆರ್ಡರ್ ಬಂದಿರೋದಕ್ಕೆಲ್ಲ ಯಾವ ರೀತಿ ಪ್ಯಾಕಿಂಗ್ ಮಾಡಿ ಕಳಿಸ್ತಾ ಇದ್ದೀನಿ ಅಂತ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ಯಾರಿಗಾದರೂ ಈ ತರಹ ತಿಂಡಿಗಳೆಲ್ಲ ಬೇಕಿದ್ದರೆ ಖಂಡಿತ ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡ್ಬೋದು, ಚಕ್ಕುಲಿ ಮತ್ತು ಅತ್ರಾಸ ಅಂದರೆ ನೀವೆಲ್ಲ ಹೇಳುವಂತಹ ಕಜ್ಜಾಯ ಕೂಡ, ಹಾಗೆಯೇ ಗೋಧಿ ಉಂಡೆ. ನೋಡಿ, ಅತ್ರಸವನ್ನೆಲ್ಲ ಈ ತರಹ ಬಾಕ್ಸ್ನಲ್ಲೂ ಕೂಡ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ. ತುಂಬ ಗರಿಗರಿಯಾಗಿರುವಂಥ ಅತ್ರಸವನ್ನು ಈ ತರಹ ನಾನು ಬಾಕ್ಸ್ನಲ್ಲಿ ಹಾಕಿ ಪ್ಯಾಕ್ ಮಾಡಿದ್ದೀನಿ. ಹಾಗೆಯೇ ನೋಡಿ, ಅಕ್ಕಿ ವಡೆ ನಮ್ಮ ಕಡೆ ಸ್ಪೆಷಲ್, ಇದು ಹವೇಕರ ಸ್ಪೆಷಲ್ ಅಂತಲೇ ಹೇಳ್ಬೋದು ಅಕ್ಕಿ ವಡೆಯನ್ನು. ಇದು ಕೂಡ ಅಷ್ಟೇ ಗಣೇಶನ ಹಬ್ಬದಲ್ಲಿ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಬಟ್ ಇಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಜಾಸ್ತಿ ಮಾಡೋದಿಲ್ಲ ಅಲ್ವ, ಅದಕ್ಕೋಸ್ಕರ ಎಲ್ಲರೂ ನನ್ನ ಹತ್ರ ಮಾಡಿ ತರಿಸ್ಕೋತಾ ಇದ್ದಾರೆ. ಹಾಗೆಯೇ ನೋಡಿ, ನಾನು ಈ ಚಕ್ಕುಲಿಯನ್ನು ಕೂಡ ಅಷ್ಟೇ ಎರಡು ವಿಧಾನದಲ್ಲಿ ಚಕ್ಕುಲಿಯನ್ನು ಮಾಡಿದ್ದೀನಿ. ಆಲ್ರೆಡಿ ಇವೆಲ್ಲ ಖಾಲಿ ಆಯಿತು, ಎಲ್ಲವನ್ನು ಪ್ಯಾಕ್ ಮಾಡಿದೆ ಅಲ್ವಾ. ಇನ್ನು ಮತ್ತೆ ನಾಳೆ ಮತ್ತೊಂದು ರೌಂಡ್ ಮಾಡೋದಿದೆ. ನಾಳೆ ಒಂದು ರೌಂಡ್ ಮಾಡಿ ನಾನು ಮತ್ತೆ ಊರಿಗೆ ಹಬ್ಬ ಮಾಡೋದಕ್ಕೆ ಹೋಗಬೇಕಲ್ವ, ಅದಕ್ಕೋಸ್ಕರ ಯಾರಿಗೆಲ್ಲ ಈ ತರಹ ಅತ್ರಾಸ ಬೇಕು, ಚಕ್ಕುಲಿ ಬೇಕು, ಏನೇ ಬೇಕಿದ್ದರೂ ಖಂಡಿತ ಬೇಗ ಬೇಗ ನೀವು ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ಹಾಗೆ ನೋಡಿ, ನಾನಿಲ್ಲಿ ಉಂಡೆಯನ್ನು ಮಾಡ್ತಾಯಿದ್ದೀನಿ. ಈ ಉಂಡೆ ನಾನು ಮಾಡ್ತಾಯಿರೋದು ಚಿರೋಟಿ ರವವನ್ನು ಹಾಕಿ. ನೋಡಿ, ನಾನು ಚಕ್ಕುಲಿಯನ್ನೆಲ್ಲ ಈ ತರಹ ಪ್ಯಾಕ್ ಮಾಡಿ ನಂತರ ಬಾಕ್ಸ್ನಲ್ಲಿ ಹಾಕಿ ಸೀಲ್ ಮಾಡಿ ಕಳಿಸ್ತೀನಿ. ಕೊರಿಯರ್ನಲ್ಲಿ ಕಳಿಸೋದು, ಯಾಕೆಂದರೆ ಚಕ್ಕುಲಿ ಎಲ್ಲ ಒಡೆದು ಹೋಗುತ್ತಲ್ವ, ಅದಕ್ಕೋಸ್ಕರ ಈ ತರಹ ಪ್ಯಾಕಿಂಗ್ ಮಾಡಿ ಕಳಿಸಿರ್ತೀನಿ. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಉಂಡೆಗಳನ್ನೆಲ್ಲ ನಾನು ಈ ಥರ ಬಾಕ್ಸ್ಗಳಲ್ಲಿ ಹಾಕ್ತೀನಿ. ಇದು ನೋಡಿ, ನಾನು ಮಾಡಿರುವಂಥ ಉಂಡೆ, ಇದು ಗೋಧಿ ಹಿಟ್ಟಿನಿಂದ ಮಾಡಿರುವಂತಹ ಉಂಡೆ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟಿನಿಂದನೂ ಕೂಡ ತುಂಬ ಚೆನ್ನಾಗಾಗತ್ತೆ ಈ ಥರ ಉಂಡೆಯನ್ನು ಮಾಡಿದರೆ. ಇದು ಕೂಡ ಅಷ್ಟೇ ತುಂಬಾ ಆರ್ಡರ್ ಬಂದಿತ್ತು, ಅದಕ್ಕೋಸ್ಕರ ಗೋಧಿ ಹಿಟ್ಟಿನ ಉಂಡೆಯನ್ನು ಕೂಡ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಯಾರಿಗಾದರೂ ಗೋಧಿ ಹಿಟ್ಟಿನ ಉಂಡೆ ಆಗಿರ್ಬೋದು, ಚಿರೋಟಿ ರವಾದಿಂದ ಮಾಡುವಂತಹ ಉಂಡೆ ಆಗಿರ್ಬೋದು, ಬೇಸನ್ ಲಡ್ಡು ಆಗಿರ್ಬೋದು, ಯಾವುದೇ ಉಂಡೆ ಬೇಕಿದ್ರೂ ಕೂಡ ಖಂಡಿತ ಆರ್ಡರ್ ಮಾಡ್ಬೋದು. ನಾನು ಯಾವ ಉಂಡೆಗೂ ಕೂಡ ಸಕ್ಕರೆ ಪಾಕವನ್ನೇ ಹಾಕಿ ಮಾಡ್ತೀನಿ, ಸಕ್ಕರೆ ಪುಡಿಯನ್ನು ಬಳಸಿ ಮಾಡೋದಿಲ್ಲ. ಮತ್ತು ಆಕಳ ತುಪ್ಪವನ್ನು ಕೂಡ ಹಾಕ್ತೀನಿ. ನಾನು ಮಲೆನಾಡಿನಿಂದ ತುಪ್ಪವನ್ನು ತರಿಸಿ ಆ ತುಪ್ಪವನ್ನು ಹಾಕಿ ನಾನು ಸ್ವೀಟ್ಗಳನ್ನೆಲ್ಲ ಮಾಡ್ತೀನಿ. ನಿಮ್ಗೆ ಯಾರಿಗಾದರೂ ಈ ತರಹ ಸ್ವೀಟ್ಸ್ಗಳೆಲ್ಲ ಬೇಕಿದ್ದರೆ ಖಂಡಿತ ನೀವು ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಈ ತರಹ ಉಂಡೆಗಳೆಲ್ಲ. ಹಾಗೆಯೇ ನಾನು ಕಜ್ಜಾಯ ಅಂದರೆ ಅತ್ರಾಸ ಅಂತ ನಾವು ಹೇಳ್ತೀವಿ, ಅದನ್ನು ಕೂಡ ಮಾಡ್ತಾ ಇದ್ದೀನಿ. ಇವತ್ತು ಈ ಅತ್ರಾಸವನ್ನು ಮಾಡ್ತಾ ಇರುವಂತಹದ್ದು ಲಾಸ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾಳೆ ನಾನು ಊರಿಗೆ ಹೋಗ್ತಾ ಇದ್ದೀನಲ್ವ, ಅದಕ್ಕೋಸ್ಕರ ಇವತ್ತು ಲಾಸ್ಟ್ ನಾನು ಈ ಥರ ಅತ್ರಸವನ್ನು ಮಾಡ್ತಾಯಿದ್ದೀನಿ. ಇನ್ನು ಬೇಕಿದ್ದರೆ, ಯಾರಿಗಾದರೂ ಬೇಕು ಅಂತಾದರೆ ಹಬ್ಬ ಆದ ನಂತರ ನಾನು ಮಾಡಿ ಕಳಿಸೋದಾಗುತ್ತೆ. ಹಾಗೆಯೇ ನಾನು ಬೆಲ್ಲದ ಪಂಚಕಜ್ಜಾಯ ಅಂತ ಹೇಳಿದೆ ಅಲ್ವಾ, ಬೆಲ್ಲದ ಪಂಚಕಜ್ಜಾಯವನ್ನು ಕೂಡ ಮಾಡ್ತಾಯಿದ್ದೀನಿ. ನೋಡಿ, ಇದು ಬೆಲ್ಲದಿಂದ ಮಾಡಿರುವಂಥ ಪಂಚಕಜ್ಜಾಯ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ ನೀವೇನೇ ನೋಡ್ಬೋದು. ಯಾರೆಲ್ಲ ಸಕ್ಕರೆಯನ್ನು ತಿನ್ನೋದಿಲ್ಲೋ ಅವರೆಲ್ಲ ಈ ಥರ ಬೆಲ್ಲದ ಪಂಚಕಜ್ಜಾಯವನ್ನು ತರಿಸ್ಕೊಳ್ಬೋದು. ಇದನ್ನು ಕೂಡ ಅಷ್ಟೇ ಜೋನಿ ಬೆಲ್ಲವನ್ನು ಹಾಕಿ ಮಾಡಿರುವಂತಹ ಬೆಲ್ಲದ ಪಂಚಕಜ್ಜಾಯ. ಇದಕ್ಕೂ ಕೂಡ ಅಷ್ಟೇ ಜೋನಿ ಬೆಲ್ಲವನ್ನು ಪಾಕವನ್ನು ಮಾಡಿ ಅದರಲ್ಲಿ ಮಾಡಿರುವಂತಹ ಪಂಚಕಜ್ಜಾಯ ತುಂಬ ದಿನಗಳ ಕಾಲ ಸ್ಟೋರ್ ಮಾಡ್ಬೋದು. ಒಂದು ತಿಂಗಳಾದ್ರೂ ಕೂಡ ಇದು ತುಂಬ ಫ್ರೆಶ್ ಆಗಿಯೇ ಇರುತ್ತೆ. ಯಾರಿಗಾದರೂ ಬೇಕಿದ್ದರೆ ಖಂಡಿತ ಇಲ್ಲಿರುವಂಥ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. Bye bye friend.